ಬನ್ನಿ, ಇದೀಗ ಸುದ್ದಿಗಳ ವಿವರವನ್ನ ನೋಡ್ತಾ ಹೋಗೋಣ. ಮೈಸೂರಿನಿಂದ ಹಲವಾರು ಮಹಿಳೆಯರು, ಸುಮಾರು 50 ಮಹಿಳೆಯರು ಶ್ರೀಕೃಷ್ಣ ಜನ್ಮಭೂಮಿ ಅಂದ್ರೆ varanasi ಆಗಿರಬಹುದು ಅಥವಾ ರಾಮ ಮಂದಿರ ಆಗಿರಬಹುದು, ಈ ಉತ್ತರ ಪ್ರದೇಶದಲ್ಲಿರುವಂತಹ ದೇವಾಲಯಗಳಿಗೆ ಪ್ರವಾಸ ಹೋಗಿದ್ರು. ಈ ರೀತಿ ಪ್ರವಾಸ ಹೋಗಿರ್ಬೇಕಾದ್ರೆ ವಿಮಾನ ನಿಲ್ದಾಣದಲ್ಲಿ ಅವರು ಹಾಡುಗಳನ್ನ ಹಾಡ್ತಾರೆ. ಶಿವನಿಗೆ ಸಂಬಂಧಪಟ್ಟಂತೆ, ರಾಮನಿಗೆ ಸಂಬಂಧಪಟ್ಟಂತೆ ಭಕ್ತಿ ಸುಧೆಯನ್ನ ನಡೆಸ್ತಾರೆ. ಈ ಭಕ್ತಿ ಸುಧೆಯನ್ನ ಕೇಳಿದಂತಹ ಜನ ತಮ್ಮ ಫ್ಲೈಟ್ಗಳನ್ನ ಮರೆತು ಒಂದು ಕ್ಷಣ ನಿಂತ್ಕೊಂಡು ಆ ಹಾಡುಗಳಿಗೆ ತಲೆ ಆಡಿಸ್ತಾ ಇದ್ರು. ಆ ದೃಶ್ಯಗಳು ಹೇಗಿತ್ತು ಅನ್ನೋದನ್ನ ತೋರಿಸ್ತೀವಿ ನೋಡಿ.
Ayodhya ಯಲ್ಲಿ ಭವ್ಯವಾದ ರಾಮ ಮಂದಿರ ನಿರ್ಮಾಣವಾಗಿದೆ. ದೇಶದ ವಿವಿಧ ಭಾಗಗಳಿಂದ ಭಕ್ತರು ರಾಮನನ್ನ ನೋಡಲು ಆಗಮಿಸ್ತಾ ಇದ್ದಾರೆ. ಹಾಗೆಯೇ ಮೈಸೂರಿನ ಮಹಿಳೆಯರು ಕೂಡ ವಾರಣಾಸಿಯಲ್ಲಿ ಕಣ್ತುಂಬಿಕೊಳ್ಳಲು ಹೊರಟಿದ್ದರು. ಏರ್ಪೋರ್ಟ್ನಲ್ಲಿ 50ಕ್ಕೂ ಹೆಚ್ಚು ಮಹಿಳೆಯರು ಭಕ್ತಿಯಿಂದ ಈ ಹಾಡನ್ನ ಹಾಡ್ತಾ ಇದ್ರೆ ಅಲ್ಲಿದ್ದ ಸಾವಿರಾರು ಮಂದಿ ಅವರನ್ನೇ ಕಣ್ಣು ಮಿಟುಕಿಸದೆ ಒಂದು ದೃಷ್ಟಿಯಲ್ಲಿ ನೋಡ್ತಾ ಇದ್ರು. ಅಷ್ಟು ಸುಶ್ರಾವ್ಯವಾಗಿತ್ತು ಅವರ ಆ ಹಾಡು. ಇನ್ನು ಗೀತೆಯ ಸಾಲುಗಳು ಹೀಗಿವೆ. ಗೌರಾಂಗ ಅರ್ಧಾಂಗ ಗಂಗಾ ತರಂಗೆ, ಯೋಗಿ ಮಹಾಯೋಗಿ ಕರೂಪ್ ರಾಜೆ, ಭಾಗ್ ಚಲ ಮುಂಡಮಾಲ ಶಶಿಫಾಲ ಕರ್ತಾಲ, ಕಾಲೇಕ ಡಿಮಿ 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 ಡಮುರು ಬಾಜೆ. ಹೀಗೆ ಶಿವನನ್ನ ಭಕ್ತಿಯಿಂದ ಅವರು ಮೈಮರೆತು ನೆನೀತಾ ಇದ್ರು. ಒಂದಷ್ಟು ಮಹಿಳೆಯರು ಎದ್ದು ನಿಂತು ಹಾಡ್ತಾ ಇದ್ರೆ ಇನ್ನು ಕೆಲವರು ಕುಳಿತಲ್ಲಿಯೇ ಧ್ವನಿಗೂಡಿಸ್ತಾ ಇದ್ರು. ಪ್ರಧಾನಿ ನರೇಂದ್ರ ಮೋದಿ ಅವರು ಜನವರಿ 22ರಂದು ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನ ನೆರವೇರಿಸಿದ್ದಾರೆ. ಪ್ರಾಣ ಪ್ರತಿಷ್ಠಾಪನಾ ಕಾರ್ಯ ನಡೆದು 11 ದಿನ ಕಳೆದಿದೆ. 11 ದಿನಗಳಲ್ಲಿ ಸುಮಾರು 25 ಲಕ್ಷಕ್ಕೂ ಹೆಚ್ಚಿನ ಭಕ್ತರು ರಾಮ ಜನ್ಮಭೂಮಿಗೆ ಭೇಟಿ ನೀಡಿದ್ದು, ಕಾಣಿಕೆ 11 ಕೋಟಿ ರೂಪಾಯಿ ದಾಟಿತ್ತು. ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರದ ಪ್ರಕಾರ ಕಳೆದ 10 ದಿನಗಳಲ್ಲಿ ಸುಮಾರು 8 ಕೋಟಿ ರೂಪಾಯಿ ದೇಣಿಗೆ ಪೆಟ್ಟಿಗೆಗಳಲ್ಲಿ ಠೇವಣಿಯಾಗಿದೆ ಮತ್ತು ಆನ್ಲೈನ್ ಮೂಲಕ ಸುಮಾರು 3.50 ಕೋಟಿ ರೂಪಾಯಿ ಸ್ವೀಕರಿಸಲಾಗಿದೆ ಎಂದು ಹೇಳಿದೆ. ದೇವಾಲಯದ ಟ್ರಸ್ಟ್ ನೌಕರರ ಈ ದೇಣಿಗೆ ಕೌಂಟರ್ಗಳಲ್ಲಿ ನೇಮಿಸಲಾಗಿದ್ದು, ಸಂಜೆ ಹೊತ್ತು ಕೌಂಟರ್ ಮುಚ್ಚಿದ ನಂತರ ಟ್ರಸ್ಟ್ ಕಚೇರಿಯಲ್ಲಿ ಸ್ವೀಕರಿಸಿದ ದೇಣಿಗೆ ಮೊತ್ತ ವಿವರವನ್ನ ಅವರು ಸಲ್ಲಿಸ್ತಾರೆ.